ನೋಡಿ, ಒಂದಿನ ಆದ್ಮೇಲೆ ಯಾವ ಥರ ಆಗುತ್ತಂತೆ ಮೀನು ನೋಡಿ. ಇದು ಕಾಗೆಲ್ಲ ಬರುತ್ತಲ್ಲ, ಅದಕ್ಕೆ ನೋಡಿ ಒಂದಿನ ಆದ್ಮೇಲೆ ಯಾವ ಥರ ಆಗಿದೆ ನೋಡಿ ಮೀನು. ಈ ಥರ ಆಗುತ್ತೆ ನೋಡಿ, ಕಪ್ ಕಪ್ಪಾಗುತ್ತೆ. ಮತ್ತೊಂದು ಬಿಸಿಲು ತಾಗಬೇಕಿದು ಪಲ್ಟಿ. ಒಣ ಮೀನು ಹೆಸರು ನೀವು ಕೇಳಿರ್ಬೋದು. ಒಣ ಮೀನು ಯಾವ ಥರ ರೆಡಿ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ ಇವತ್ತು. ಒಣ ಮೀನಿನ ಸಾರು ಮಾಡ್ತಾರೆ, ಫ್ರೈ ಮಾಡ್ತಾರೆ, ಚಿಲ್ಲಿ ಕೂಡ ಮಾಡ್ತಾರೆ. ಇದರಲ್ಲಿ ಟೇಸ್ಟ್ ಬರೋದಂದರೆ ಫ್ರೈ ಮತ್ತು ಸಾರು ಒಳ್ಳೆ ಟೇಸ್ಟ್ ಬರೋದಂದ್ರೆ, ಜಾಸ್ತಿ ಟೇಸ್ಟ್ ಬರೋದಂದರೆ ಫ್ರೈ. ಯಾವ ಥರ ಒಣ ಮೀನಿನ ಟೇಸ್ಟ್ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ ಮಾಡೋದು ವಿಧಾನ ಅಂತ. ನೀವು ಕೂಡ ಮಾಡ್ಬೋದು ನೋಡಿ. ಮೊದಲಾಗಿ ನೋಡಿ ಈ ಮೀನು ಯಾವ ಥರ ಇದೆ ಅಂತ ನೋಡಿ. ಸ್ವಲ್ಪ ಡ್ಯಾಮೆ ಡ್ಯಾಮೆ ಥರ ಇದೆ. ಈ ಮೀನಿಂದ ಫಸ್ಟ್ ವಿಧಾನ ಯಾವ ಥರ ಮಾಡ್ತಾರೆ ಅಂತ ನೋ ನೋಡಿ ನೀವು. ಯಾವ ಥರ ಈ ಮೀನು ಕಟಿಂಗ್ ಮಾಡ್ಬೇಕಂತ ಅದೇ ಥರ ಕಟಿಂಗ್ ಮಾಡಬೇಕು. ಇಲ್ಲಿ ಮಾಡಿದ್ದಾರೆ ಆಲ್ರೆಡಿ, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಕಾಣಿಸ್ತಿದೆಯಲ್ಲ ಯಾವ ಥರ ಕಟಿಂಗ್ ಮಾಡಿದಾರೆ ಅಂತ. ಇಲ್ಲಿ ನೋಡಿ ಯಾವ ಥರ ಕಟಿಂಗ್ ಮಾಡ್ತಾರೆ ಅಂತ
ಸೂರಜ್ ಅವರು ಆಗಮನ.
ನೋಡಿ, ಯಾವ ಥರ ಕಟಿಂಗ್ ಮಾಡ್ತಿದಾರೆ ಅಂತ. ಇದೇ ಥರ ಕಟಿಂಗ್ ಮಾಡ್ಬೇಕಾ? ಅದೇ ಸಸಿ ಅದು ನೋಡಿ ನೋಡಿ, ಇದೇ ಥರ ಮಾಡ್ಬೇಕು. ವಿಡಿಯೋನ ಫುಲ್ ನೋಡಿ,
ವಿಡಿಯೋ ಫುಲ್ ನೋಡಿ. ಇದು ಫ್ರೈಗೆ, ಅದು ಸಾರಿಗೆ.
ನೋಡಿ ಯಾವ ಥರ ಕಟಿಂಗ್ ಆಗಿದೆ. ದಿಕ್ಕೋ ಸುಮ್ಮನೆ ಇದ್ದಾರೆ, ದಿಕ್ಕೋ ಈಚೆ ಸೈಡ್ ದಿಕ್ಕೋ. ಇಲ್ಲಿ ನೋಡಿ, ಇಲ್ಲಿ ನೋಡಿ ನಮ್ಮ ಒಡಿಸ್ಸಾದವ್ರು ರೆಡಿ ಮಾಡ್ತಿದ್ದಾರೆ ಈಗ. ಅವ್ರ ಮನೆಗೆ ಹೋಗ್ಲಿಕ್ಕೆ ಈಗ ಒಂದು ನಾಲ್ಕೈದು ದಿನ ಇದೆ, ಅದಕ್ಕೆ ಇವಾಗ್ಲಿಂದ ರೆಡಿ ಶುರು ಮಾಡ್ತಿದ್ದಾರೆ ಅವರು.
ಗೋಲ್ ಬರಾಬರ.
ಹಾ, ಇಲ್ಲಿ ನೋಡಿ, ಮೊದಲೇದಾಗಿ ಉಪ್ಪು ಹಾಕೊಳ್ಬೇಕು ಒಂದು ಚರಿಗೆಯಲ್ಲಿ. ಡಾಲ್ ಡಾಲ್. ಹಾ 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 ಬಸ್ ಬಸ್, ಮಚ್ಚಿ ಡಾಲ್ ಮಚ್ಚಿ. ಉಪ್ಪು ಹಾಕಿದ ತಕ್ಷಣ ನೋಡಿ ಇಷ್ಟು ಮೀನಿದೆ ನೋಡಿ. ಮತ್ತೆ ಉಪ್ಪು ಹಾಕಬೇಕು, ಜಾಸ್ತಿ ಉಪ್ಪು ಹಾಕಿದ್ರೆ ಮಾತ್ರ ಟೇಸ್ಟ್ ಬರೋದು. ಹಾ, ನಮಗೆ ಡಾಲ್ ಪರ್ ನೇರಾಳ ಬೋಟಲ್ ಬೋಟಲ್. ಉಪ್ಪು ಜಾಸ್ತಿ ಹಾಕಿದಂಗೆ ಟೇಸ್ಟ್ ಬರೋದು ಜಾಸ್ತಿ.
बस
दूसरे डाल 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 डाल.
ज्यादा हो जाएगा ना।
नहीं नहीं, मिक्स कर मिक्स कर और मिक्स कर, अब मिक्स कर,
बस।
तू मिक्स कर, एक मच्छी मिक्स कर, मच्छी मच्छी. ನೋಡಿ ಮೀನು ಒಳ್ಳೆ ಮಿಕ್ಸ್ ಮಾಡ್ಬೇಕು.
और और डाल, और और डाल, नमक डाल, नमक डाल, मिक्स कर, अच्छे से मिक्स कर, पूरा मिक्स कर, पूरा लगेगा, पूरा बाजू
ऊपर डाल, ऊपर डाल के ढक्कन डाल के रखे। नहीं, ऊपर ऊपर नमक डाल के ढक्कन डाल के रख।
लाग ना मीट रे मिक्स कर, मिक्स कर। ಇವಾಗ ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಿದೆ. ಉಪ್ಪು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಎರಡು ಎರಡೂವರೆ ಗಂಟೆ ತನಕ ಮುಚ್ಚಿಡಬೇಕು. ಮುಚ್ಚಿಡಬೇಕು ಎರಡು ಗಂಟೆ ಅಥವಾ ಎರಡೂವರೆ ಗಂಟೆ. ಎರಡು ಗಂಟೆ ಆದಮೇಲೆ ಏನು ಮಾಡಬೇಕು ಗೊತ್ತಾ? ಈ ಮೀನಿತ್ತಲ್ಲ, ಚಪ್ಪು ನೀರು ಅಥವಾ ಉಪ್ಪು ನೀರಲ್ಲಿ ತೊಳಿಬೇಕು. ತೊಳೆದಾದ್ಮೇಲೆ ಒಣಗಿಸ್ಬೇಕು. ಯಾವ ಥರ ಒಣಸಿದ್ದೇವೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಎರಡು ಗಂಟೆ ಆದಮೇಲೆ ನಾವು ಇದನ್ನು ಒಣಸಿದ್ದೇವೆ. ಇಲ್ಲಿ ನೋಡಿ, ಇದೇ ಥರ ಒಣಗಿಸ್ಬೇಕು. ಟೋಟಲ್ ಒಂದು ನಾಲ್ಕು ದಿನ ಆಗುತ್ತೆ. ಎರಡು ದಿನ ಈ ಥರ ಒಣಗಿಸ್ಬೇಕು ನೋಡಿ. ಎರಡು ದಿನ ಈ ಥರ ಒಣಗಿಸ್ಬೇಕು. ಎರಡು ದಿನ ಆದಮೇಲೆ ಪಲ್ಟಿ ಮಾಡಬೇಕದು. ಯಾವ ಥರ ಕಾಣಿಸುತ್ತೆ ಅಂತ ನೋಡಿ ನಿಮಗೆ. ನೋಡಿ, ಒಂದು ದಿನ ಆದಮೇಲೆ ಯಾವ ಥರ ಆಗುತ್ತಂತೆ ಮೀನು ನೋಡಿ. ಇದು ಕಾಗೆಲ್ಲ ಬರುತ್ತಲ್ಲ, ಅದಕ್ಕೆ ನೋಡಿ ಒಂದಿನ ಆದಮೇಲೆ ಯಾವ ಥರ ಆಗಿದೆ ನೋಡಿ ಮೀನು. ಈ ಥರ ಆಗುತ್ತೆ ನೋಡಿ, ಕಪ್ಪು ಕಪ್ಪಾಗುತ್ತೆ. ಮತ್ತೊಂದು ಬಿಸಿಲು ತಾಗಬೇಕಿದು, ಪಲ್ಟಿ ಹಾಕಬೇಕು ನೋಡಿ ಮೀನು ನೋಡಿ. ಮತ್ತೊಂದು ತೋರಿಸ್ತೀನಿ ನಿಮಗೆ ನೋಡಿ.